ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸಮಸ್ತ Guru Marga ವಾಹಿನಿ ವೀಕ್ಷಕರಿಗೆ Shivanand Joshi ಮಾಡ್ತಕ್ಕಂಥ ನಮಸ್ಕಾರಗಳು. ವೀಕ್ಷಕರೇ, ಇವತ್ತಿನ ದಿನ ಜನವರಿ ಮಾಸದ ವರ್ಷ ವರ್ಷದ ಭವಿಷ್ಯದ ಕುರಿತು ನಿಮ್ಗೆ ತಿಳಿಸ್ತಕ್ಕಂಥ ವಿಷಯ, ಜನವರಿ ಮಾಸದಲ್ಲಿ ಧನುಸ್ಸು ರಾಶಿಯವರ ಭವಿಷ್ಯ ಹೇಗಿರುತ್ತೆ ಅನ್ನತಕ್ಕಂಥದ್ರ ಬಗ್ಗೆ ನಾನು ನಿಮಗೆ ತಿಳಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ಈ ಧನುಸ್ಸು ರಾಶಿ ಅಗ್ನಿ ರಾಶಿ ಆಗಿರುತ್ತೆ. ವಿಶೇಷವಾಗಿ ಒಂದು ಧನಾತ್ಮಕವಾದಂಥ ರಾಶಿ ಆಗಿರುತ್ತೆ. ಇದರಲ್ಲಿ ದ್ವಿಸ್ವಭಾವ ರಾಶಿನೂ ಆಗಿರುತ್ತೆ. ಈ ರಾಶಿ ಬಹುತೇಕವಾಗಿ ಸೂರ್ಯನಿಗೆ ಪ್ರಿಯವಾದಂಥ ರಾಶಿಯಾಗಿರುತ್ತೆ ಮತ್ತು ಗುರುವಿಗೆ ಸಂಬಂಧಪಟ್ಟಂಥ, ಅಂದರೆ ಗುರು ಆಧಿಪತ್ಯವನ್ನು ಹೊಂದಿದಂಥ ರಾಶಿಯಾಗಿರುತ್ತೆ. ಇಂಥ ಒಂದು ರಾಶಿಯಲ್ಲಿ ಹುಟ್ಟಿದಂಥವರು ಈ ಮಾಸದಲ್ಲಿ ಹೇಗಿರ್ತಾರೆ ನೋಡಿ. ಇದೇ ಮಾಸದಲ್ಲಿ ಸೂರ್ಯಚಂದ್ರರ ಸಂಯೋಗ ಆಗ್ತಾ ಇದೆ ಜನವರಿ ಒಂದನೇ ತಾರೀಕಿಗೆ. ಅಂದರೆ ಸೂರ್ಯ ಶರೀರ ಚಂದ್ರ ಸಂಯೋಗ ಅಂದರೆ ಅಮಾವಾಸ್ಯೆಯ ಪರ್ವಕಾಲ ಅಂತ ಹೇಳ್ತೀವಿ. ಇಲ್ಲಿ ಚಂದ್ರನು ಕ್ಷೀಣನಾಗಿರ್ತಾನೆ, ಸೂರ್ಯನು ಪ್ರಖರವಾಗಿರ್ತಾನೆ. ಈ ಚಂದ್ರನು ಕ್ಷೀಣನಾಗಿದ್ದಾಗ ಏನಾಗ್ಬಿಡುತ್ತೆ, ಮನೋಖಿನ್ನತೆ, ಮನೋದೌರ್ಬಲ್ಯತೆಗಳು, ಮನುಷ್ಯನೆಲ್ಲೂ ಒಂದು ಕಡೆ ಅನುಮಾನ, ಆತಂಕ ಅಥವಾ ಒಂದು ಭಯ ವಾತಾವರಣ ಇರುತ್ತೆ. ಈ ಅಮಾವಾಸ್ಯೆ ಕಾಲದಲ್ಲಿ ಅಗೋಚರವಾದಂಥ ಶಕ್ತಿಗಳು ಕೂಡ ನಿಮಗೆ ಗೋಚರಿಸಬಹುದು. ಇಂಥದ್ರಿಂದ ಕೂಡ ನಿಮ್ಮ ಮನಸ್ಸು ಸ್ವಲ್ಪ ವಿಚಲಿತಗೊಳ್ತಕ್ಕಂಥ ಸಂದರ್ಭಗಳಿದೆ. ಹಾಗೆ ಸೂರ್ಯ, ನಿಮ್ಮ ಮಸ್ತಕಕಾರಕ ಸೂರ್ಯ ಮಿತ್ರನ ಮನೆಯಲ್ಲಿ ಇರೋದರಿಂದ ನಿಮ್ಮ ಸೂರ್ಯನಲ್ಲಿ ಎಲ್ಲೋ ಒಂದು ಕಡೆ ತೇಜತ್ವವನ್ನು ಹೊಳೆಯುತ್ತೆ. ನಾನು ಹೇಳ್ತಕ್ಕಂಥದ್ದು ಇಷ್ಟೇ, ಯಾವುದೋ ಒಂದು ಗುಪ್ತ ಅಗ್ನಿ ಅಥವಾ ಪ್ರಖರ ಅಗ್ನಿ ಅಂತ ಹೇಳ್ತೀವಿ. ಈ ಗುಪ್ತ ಅಗ್ನಿನೇ ಬೇರೆ, ಅದು ಒಳಗಿಂದ ಒಳಗೇ ಸುಖ ಸುಡ್ತಾನು ಹೋಗ್ತಾ ಇರುತ್ತೆ, ಅದು ಗೊತ್ತಾಗಲ್ಲ. ಕೆಲವೊಂದು ಸಾರಿ ಅದು ಪ್ರಖರ ಆತ್ಮೀ ಅಗ್ನಿ ಅಂತ ಹೇಳಿದರೆ ಅದು ಆಟೋಮೆಟಿಕ್ಕಾಗಿ ಬೆಳಕಿಗೆ ಬರುತ್ತೆ, ಅಗ್ನಿಯ ತತ್ವವನ್ನು ಹೊರಚಲ್ಲುತ್ತೆ ಅಂತ ಒಂದು ಅಗ್ನಿ. ಈಗ ನಿಮಗೆ ಈ ಸೂರ್ಯನ ಪ್ರಕ್ರ ಪ್ರಖರಾತ್ಮಿಗಿಂತಲೂ ಗುಪ್ತಾತ್ಮ ಆ ಅಗ್ನಿ ಕಾಡ್ತಕ್ಕಂಥದ್ದು ಸೂಚನೆ ಇರುತ್ತೆ. ಇದರ ಅರ್ಥ ಏನು ಅಂದರೆ ಆ್ಯಸಿಡಿಟಿ ಆಗುವಂಥದ್ದು, ಉದರದಲ್ಲಿ ತೊಂದರೆ ಆಗುವಂಥದ್ದು, ಅಪಚನ ಕ್ರಿಯೆಗಳಾಗುವಂಥದ್ದು, ಆರೋಗ್ಯದಲ್ಲಿ ಎಲ್ಲ ಒಂದು ಕಡೆ ನಿಮಗೆ ಹೊಟ್ಟೆಗೆ ಸಂಬಂಧಪಟ್ಟಂಥ ಪ್ರಾಬ್ಲಮ್ಗಳಾಗುವಂಥದ್ದು. ಅದರಲ್ಲೂ ಮುಖ್ಯವಾಗಿ ಜಠರಾಗ್ನಿ ಅಂತಕ್ಕಂಥದ್ದು ಏನಿರುತ್ತೆ, ಅಗ್ನಿಯಲ್ಲಿ ಸ್ವಲ್ಪ ಅಗ್ನಿತತ್ವ ಮಂದಾಗ್ನಿಯ ನಿರ್ಮಾಣ ಆಗುತ್ತೆ ಅಂತ ಹೇಳ್ಬೋದು. ಈ ಮಂದಾಗ್ನಿಯಿಂದಾಗಿ ಶರೀರದಲ್ಲಿ ಸ್ವಲ್ಪ ಅಸಹಜವಾದಂಥ ನೋವುಗಳನ್ನು ಕಾಣುವಂಥ ವಿಚಾರಗಳಿದೆ. ಹೀಗಾಗಿ ಆರೋಗ್ಯದ ಬಗ್ಗೆ ಗಮನ ಕೊಡುವಂಥದ್ದು. ಯಾಕೆಂದರೆ ಗುರು ಬಂದ್ಬಿಟ್ಟು ಆ ಷಷ್ಠಕ್ಕೆ ಹೋಗ್ತಕ್ಕಂಥದ್ದು ಕೂಡ, ಅಂದರೆ ನಿಮ್ಮ ರಾಶಾಧಿಪತಿ ಗುರು ಆರನೇ ಮನೆಯಲ್ಲಿ ಹೋಗ್ತಾ ಇದ್ದಾನೆ, ಗುರುಬಲ ನಿಮ್ಗೆ ಸಿಗ್ತಾ ಇಲ್ಲ. ಅದು ಗುರುಬಲ ಮೇ ನಂತರ ಸಿಗುತ್ತೆ, ಆದರೆ ಸದ್ಯಕ್ಕೆ ಅವರು ಗುರು ಆರೋಗ್ಯದ ದೃಷ್ಟಿಯಿಂದ ಹೊಟ್ಟೆಗೆ ಸಂಬಂಧಪಟ್ಟಂಥ ದೋಷಗಳು ನಿರ್ಮಾಣ ಮಾಡ್ತಾನೆ. ಮುಖ್ಯವಾಗಿ ಮೂರನೇ ಭಾವದಲ್ಲಿ ಶನಿ ಶುಕ್ರರಿದ್ದಾರೆ. ನಿಮಗೆ ಪರಾಕ್ರಮ, ಬಂಧುವಿಂದ ಸಹಾಯ, ಭಗಿನಿಗಳಿಂದ ಸಹಾಯ, ಅಂದರೆ ನಿಮಗೆ ಚಿಕ್ಕ ತಂಗಿಯರು ಅಥವಾ ಯಾರಾದರೂ ಭಗಿನಿಯರು ಇದ್ದರೆ ಅವರಿಂದ ನಿಮಗೆ ಸಹಕಾರ ಸಹಾಯಗಳನ್ನು ದೊರಕುವಂಥದ್ದಾಗುತ್ತೆ. ಮತ್ತು ನಿಮ್ಮ ಬಗ್ಗೆ ಕಾಳಜಿಯನ್ನು ವಹಿಸ್ತಾರೆ, ತಾಯಿ ಸ್ಥಾನವನ್ನು ಅವರು ವಹಿಸ್ಕೊಳ್ತಾರೆ ಅಂತ ಹೇಳ್ಬೋದು. ಆದರೂ ಸ್ವಲ್ಪ ಏನಾಗುತ್ತೆ, ಈ ಜನವರಿ ಮಾಸದಲ್ಲಿ ಮಾತೃವಿನ ಜೊತೆ ನಿಮಗೆ ಒಡನಾಟಗಳು ಸ್ವಲ್ಪ ಕಿರಿಕಿರಿ ಆಗುತ್ತೆ. ಅಂದರೆ ಅವ್ರ ಜೊತೆ ಏನೋ ಮಾತುಕತೆ ನಡೆಯುವಂಥ ಸೂಚನೆ ಇರುತ್ತೆ. ಹಾಗಾಗಿ ತಾಯಿಯನ್ನು ಮನಸ್ಸು ನೋಯಿಸುವಂಥ ಕಾರ್ಯ ಮಾಡಬೇಡಿ. ಸ್ವಲ್ಪ ಅವರ ಮನಸ್ಸಿನಂತೆಯೇ ವರ್ತಿಸಿಕೊಂಡು ಅವರನ್ನು ಸಂತೋಷ ಸಮಾಧಾನಪಡಿಸುವಂಥ ಪ್ರಯತ್ನ ಮಾಡಿ. ಎಲ್ಲೋ ಒಂದು ಕಡೆ ಅವ್ರ ಮೇಲೆ ಅವ್ರ ಮನಸ್ಸು ನೋಯಿಸುವಂಥ ಒಂದು ಸಂದರ್ಭನೂ ಕ್ರಿಯೇಟ್ ಆಗುವಂಥದ್ದು ಆಗಬಹುದು. ಅದಕ್ಕೊಂದು ತಾಳ್ಮೆ ಇರುತ್ತೆ, ತಾಳ್ಮೆ ಕಳ್ಕೊಂಡಾಗ ಏನೂ ಮಾಡೋಕ್ಕಾಗಲ್ಲ ಅನ್ನೋ ಪರಿಸ್ಥಿತಿ ಇರುತ್ತೆ. ಆದರೂ ಈ ಸಂದರ್ಭದಲ್ಲಿ ನೀವು ತಾಳ್ಮೆ ಕಳ್ಕೊಬೇಡಿ. ಯಾಕಂದರೆ ಮಾತೃ ಮನಸ್ಸಿನ ನೋವು ಅದು ಹಮೇಶ ನಿಮ್ಮನ್ನು ಕೊನೆಯವರೆಗೂ ಕಾಡುತ್ತೆ ಅಂತ ಹೇಳ್ಬೋದು. ಹಾಗಾಗಿ ತಾಯಿಯ ಮನಸ್ಸನ್ನು ನೋಯಿಸುವಂಥ ಪ್ರಯತ್ನ ಮಾಡಬೇಡಿ ಧನುಸು ರಾಶಿಯವರು. ಈ ಪಂಚಮಾಧಿಪತಿ ಕುಜ ಬಂದ್ಬಿಟ್ಟು ಅಷ್ಟಮಕ್ಕೆ ಹೋಗ್ತಾ ಇದ್ದಾನೆ ನಿಮ್ಮ ರಾಶಿಯಲ್ಲಿ. ಪಂಚಮಾಧಿಪತಿ ಕುಜ ಅಂದರೆ ನಿಮಗೆ ಯಾವ ಪಂಚಮ ಭಾವದಲ್ಲಿ ಪ್ರಗತಿಪರವಾದ ಕೊಡ್ತಕ್ಕಂಥ ಯೋಗ ಇರುತ್ತೋ, ಪುಣ್ಯ ಪೂರ್ವ ಪುಣ್ಯವನ್ನು ನಿರ್ಮಾಣ ಮಾಡ್ತಕ್ಕಂಥ ಕುಜ ಇರ್ತಾನೋ ಅಷ್ಟಮಕ್ಕೆ ನೀಚನಾಗಿ ಹೋಗ್ತಾ ಇದ್ದಾನೆ. ಇದರರ್ಥ ಏನು? ನಿಮಗೆ ಪಂ ಮಕ್ಕಳಿಂದ ಸಂತ ದೋಷಗಳಾಗುತ್ತೆ. ಈ ಭಾವ ಭಾವಯೋಗ ಅಂತ ನಾವು ನೋಡಿದಾಗ ಸಹಜವಾಗಿ ಮಕ್ಕಳ ಬಗ್ಗೆ ಚಿಂತೆ, ಅವರ ಆರೋಗ್ಯದಲ್ಲಿ ಕೊರತೆ, ಅವರ ಒಡನಾಟ, ಅವರ ನಡವಳಿಕೆಗಳು ತೊಂದರೆ, ಮಾನಸಿಕವಾಗಿ ಹಿಂಸೆ ಕೊಡ್ತಕ್ಕಂಥದ್ದಾಗುತ್ತೆ. ಪಂಚಮ್ ಟು ಪಂಚಮ ಅಂದರೆ ನವಮ ಅಂತ ಆಗುತ್ತೆ. ಹೀಗಾಗಿ ಈ ಭಾವದ್ಭಾವ ದೋಷಗಳು ಅಂತ ಹೇಳ್ತೀವಿ. ಯಾವಾಗ ಪಂಚಮಾಧಿಪತಿ ಬಂದು ಮತ್ತೆ ಅವನು ನಿಮಗೆ ನವಮ ಸ ಅಷ್ಟಮಾಧಿಪತಿಗೆ ಹೋಗ್ತಾನೋ ಅವಾಗೇನಾಗುತ್ತೆ, ಸಂತಾನ ದಾರಿ ತಪ್ಪುತ್ತೆ, ಅವರು ಬುದ್ಧಿವಾದ ಕೇಳುವಂಥ ಪರಿಸ್ಥಿತಿಯಲ್ಲಿ ಇರುವುದಿಲ್ಲ, ಅವರ ಆರೋಗ್ಯ ಹಾಳಾಗುತ್ತೆ, ಅವರು ವಾಹನದಿಂದ ತೊಂದರೆಗಳನ್ನು ಅನುಭವಿಸ್ತಾರೆ. ಅವರು ಚಿಕ್ಕವರಿದ್ದಾಗ ಅವ್ರಿಗೆ ಈಗ ಸದ್ಯ ಚಿಕ್ಕ ಮಕ್ಕಳಿದ್ದರೆ ಅವ್ರಿಗೆ ಯಾವುದೋ ಒಂದು ರೀತಿಯ ಒಂದು ರೋಗ ಬಾಧೆ ಅಂದರೆ ಈ ಉಷ್ಣ ಜ್ವರ, ಶೀತ ಜ್ವರ ಅಥವಾ ಗುಲ್ಮ ಜ್ವರ ಇತ್ಯಾದಿ ಸುಮಾರಾಗಿ ಕೆಲವು ಜ್ವರಗಳಂತ ಬರುತ್ತೆ. ಅಂಥ ಜ್ವರಗಳ ಪ್ರಾಬ್ಲಮ್ಗಳಾಗಬಹುದು. ಹೀಗಾಗಿ ಮತ್ತು ದೊಡ್ಡವರಾಗಿಬಿಟ್ರೆ ಅವರಿಗೆ ಯೌವನದ ಜ್ವರ, ಅವರಿಗೆ ಕೋಪದ ಜ್ವರ, ಅವರಿಗೆ ಸ್ವಚ್ಛ ಜ್ವರ ಇತ್ಯಾದಿಗಳ ಜ್ವರಗಳು ಬರುತ್ತೆ. ಇಂಥ ಜ್ವರಗಳನ್ನು ನಿಗ್ರಹ ಮಾಡೋದು ನಿಮ್ಗೆ ಕಷ್ಟ ಆಗಬಹುದು. ಹಾಗಾಗಿ ಸಂತಾನದ ಬಗ್ಗೆ ಯೋಚನೆ ಮಾಡುವಂಥ ಸಂದರ್ಭ ಬರುತ್ತೆ, ಜಾಗೃತಿ ವಹಿಸ್ಕೊಂಡು ಹೋಗಿ. ಆಮೇಲೆ ಚತುರ್ಥ ಭಾಗದಲ್ಲಿ ಕರ್ಮಭಾವದಲ್ಲಿ ಬರ್ತಕ್ಕಂಥ ಕೇತು ನಿಮಗೆ ಬುದ್ಧಿವಂತಿಕೆಗಿಂತ ನಿಮ್ಮ ಉದ್ಯೋಗದಲ್ಲಿ ಉಳಿತಾಯ. ಯಾಕಂದರೆ ನೀವು ಈಗ ಈಗಾಗಲೇ ಎಲ್ಲೋ ಒಂದು ಕಡೆ ನೀವು ಗೌರ್ಮೆಂಟು ಅಥವಾ ಯಾವುದೋ ಒಂದು ಸರ್ವೆಂಟಾಗಿ ಕೆಲಸ ಮಾಡ್ತಾ ಇದ್ದೀರಿ ಅಂದ್ಕೊಳ್ಳೋಣ, ನಿಮ್ಮ ಬುದ್ಧಿವಂತಿಕೆ ತುಂಬ ಚೆನ್ನಾಗಿರುತ್ತೆ. ಅಲ್ಲಿ ಪ್ರಕಾರ ಮಾಡಬೇಕು, ಅಲ್ಲಿ ಒಂದು ಯಶಸ್ವಿ ಗಳಿಸಬೇಕು, ಒಳ್ಳೆಯ ಸ್ಥಾನ ಗಳಿಸಬೇಕು ಅಂತ ಹೋಗ್ತೀರಿ. ಅದು ನಮ್ಮ ಕೆಲಸ, ಮನೆ ಕೆಲಸ ಅಂತ ನೀವು ಮಾಡೋಕ್ಕೆ ಹೋಗ್ತೀರಿ. ಆದರೆ ಕೆಲವೊಂದು ಸಾರಿ ನಿಮ್ಮ ಕೆಲಸದ ಮೇಲೇ ಅನುಮಾನ ಹುಟ್ಟು ಹಾಕ್ತವೆ. ಕೆಲವು ಜನ ನಿಮ್ಮ ಜೊತೆಲಿ ಕೆಲಸ ಮಾಡೋರೆ ನಿಮ್ಮ ಬಗ್ಗೆನೇ ಸ್ವಲ್ಪ ಇವ್ರು ಸರಿ ಇಲ್ಲ, ಇವ್ರು ಏನೇನೋ ಓವರ್ಟೇಕ್ ಮಾಡ್ತಾ ಇದ್ದಾರೆ, ಇದು ನಮ್ಗಿಂತ ಮುಂದೆ ಹೋಗ್ತಾ ಇದ್ದಾರೆ ಅಂತ ನಿಮ್ಮನ್ನು ತುಳಿಯುವಂಥ ಪ್ರಯತ್ನ ಮಾಡ್ತಾರೆ. ಅಂಥವ್ರ ಮಧ್ಯದಲ್ಲಿ ನೀವು ಅತಿಯಾದ ಪ್ರದರ್ಶನ ಮಾಡೋದು ಬೇಡ. ಆದಷ್ಟು ಸಮಯ ಸಾಧಕ ಪ್ರವೃತ್ತಿಯನ್ನು ಹೊಂದ್ಕೊಂಡು ಅಲ್ಲಿಂದ ಎಲ್ಲರೂ ನೀವು ಎಲ್ಲರಿಗೂ ಸಂತೋಷಪಡಿಸುವ ಮಟ್ಟಿಗೆ ಹೋಗೋದ್ರಿಂದ ಏನಾಗುತ್ತೆ, ನಿಮ್ಮ ವೃತ್ತಿಯಲ್ಲಿ ಕಾಯಮತ್ವವನ್ನು ಪಡ್ಕೊಳ್ತೀರಿ. ಅದ್ರ ಜೊತೆಗೆ ಯಶಸ್ವಿಯಾಗಿ ನಿಮ್ಮ ಮುಂದೆ ಬೆಳವಣಿಗೆ ಆಗುತ್ತೆ. ಯಾಕಂದರೆ ಇವತ್ತಿನ ಸಹನತೆ, ಇವತ್ತಿನ ಸೋಲು, ಇವತ್ತಿನ ಬಾಗುವಿಕೆ ಮುಂದೆ ನಿಮ್ಮ ಜೀವನದಲ್ಲಿ ಏಳುವಿಕೆ ಆಗುತ್ತೆ, ಯಶಸ್ವಿ ಸ್ಥಾನವನ್ನು ಕೊಡುತ್ತೆ ಅಂತ ನಾನು ಹೇಳ್ಬೋದು. ಈ ಮಾಸದಲ್ಲಿ ಹುಣ್ಣಿಮೆ ಮತ್ತು ಅಮಾವಾಸ್ಯೆ ದಿವಸ ಎರಡು ಅಮಾವಾಸ್ಯೆ ಬರುತ್ತೆ. ಅಂದರೆ ನೀವು ಸ್ಟಾರ್ಟಿಂಗ್ ಒಂದು ದಿವಸಕ್ಕೆ ಒಂದು ಅಮಾವಾಸ್ಯೆ ಆದರೆ ಮತ್ತು ಕೊನೆಗೂ ಒಂದು ಅಮಾವಾಸ್ಯೆ ಬರುತ್ತೆ ನಿಮ್ಮ ಈ ಜನವರಿ ತಿಂಗಳಲ್ಲಿ. ಹಾಗಾಗಿ ಎರಡು ಅಮಾವಾಸ್ಯೆ ಮಧ್ಯದಲ್ಲಿ ಒಂದು ಪೂರ್ಣಿಮೆ, ಅದು ಸಂಕ್ರಾಂತಿಯ ಕರಿ ಇತ್ಯಾದಿಗಳೆಲ್ಲ ಬರುತ್ತೆ. ಪ್ರವಾಸ ಮತ್ತು ದೈವಕ ದರ್ಶನ ಮಾಡ್ಕೊಳ್ಳಿ, ಪಿತೃ ಕಾರ್ಯವನ್ನು ಮಾಡ್ಕೊಳ್ಳಿ. ಆದರೆ ಧನುಸ್ಸು ರಾಶಿಯವರು ಬಹುತೇಕವಾಗಿ ದೂರದ ಪ್ರವಾಸವನ್ನು ವರ್ಜ್ಯ ಮಾಡ್ಕೊಳ್ಳಿ. ಅಷ್ಟಮದಲ್ಲಿ ಕುಜ ಇರೋದ್ರಿಂದ ಅಪಘಾತದ ಲಕ್ಷಣಗಳಿದೆ. ಹಾಗಿರೋದ್ರಿಂದ ಸ್ವಲ್ಪ ಕುಜ ದೋಷಕ್ಕೆ ಶಾಂತಿಯನ್ನು ಮಾಡಿಕೊಳ್ಳುವಂಥ ಪ್ರಯತ್ನ ಮಾಡಿ. ಮತ್ತು ನಿಮಗೆ ಅಪಾಯದ ಮಟ್ಟದಲ್ಲಿರ್ತಕ್ಕಂಥ, ಅಂದರೆ ಮಕ್ಕಳು ನಿಮ್ಮ ಮಾತನ್ನು ಕೇಳದೇ ಸ್ವಇಚ್ಛಾಚಾರಿಯಾಗಿ ಬದುಕ್ತಾ ಇದ್ದಾರೆ, ಅವ್ರ ಬಗ್ಗೆಯೂ ಸ್ವಲ್ಪ ನೀವು ಗಮನ ಕೊಡಬೇಕಾದಂಥ ಅವಶ್ಯಕತೆ ಇದೆ ಅಂತ ಹೇಳ್ತಾ ನಿಮಗೆ ಈ ಧನುಸ್ಸು ರಾಶಿ ಭವಿಷ್ಯವನ್ನು ಮುಗಿಸ್ತಾ ಇದ್ದೀನಿ. ಆದಷ್ಟು ಮುಂದೆ ಮುಂದಿನ ಸಾರಿ ಭೇಟಿಯಾಗೋಣ. ನಮಸ್ಕಾರ.